ಒಂದು ಸಮುವೇಲನು ಅಧ್ಯಾಯ ಹದಿನೇಳನ್ನು ತೆಗೆಯುವುದರ ಮೂಲಕ ದಾವೀದನನ್ನು ರಾಜನನ್ನಾಗಿ ಆರಿಸಿಕೊಳ್ಳುವುದರಲ್ಲಿ ದೇವರ ಚಿತ್ತವನ್ನು ನಾವು ಸುಲಭವಾಗಿ ಅರ್ಥಮಾಡಿಕೊಳ್ಳಬಹುದು.
다윗을 선택하신 하나님의 그 뜻을 사무엘상 십칠 장으로 넘어가서 한번 보시면 쉽게 이제 또 이해하실 수 있을 겁니다.
ಅಧ್ಯಾಯ ಹದಿನೇಳು ವಚನ ಹನ್ನೆರಡನ್ನು ಒಟ್ಟಿಗೆ ನೋಡೋಣ.
십칠 장 십이 절의 말씀
ಯೆಹೂದದ ಬೆತ್ಲೆಹೇಮ್ ಊರಿನ ಎಫ್ರಾತ್ಯನಾದ ಇಷಯನೆಂಬವನು ಸೌಲನ ಕಾಲದಲ್ಲಿ ಬಹು ವೃದ್ಧನಾಗಿದ್ದನು.
다윗은 유다 베들레헴 에브랏 사람 이새라 하는 자의 아들이었는데 이새는 사울 당시 사람 중에 나이 많아 늙은 자로서 여덟 아들이 있는 중 그 장성한 세 아들은 사울을 따라 싸움에 나갔으니 싸움에 나간 세 아들의 이름은 장자 엘리압이요 그 다음은 아비나답이요 제삼은 삼마며 다윗은 날째라.
ಇವನ ಎಂಟು ಮಂದಿ ಮಕ್ಕಳಲ್ಲಿ ದಾವೀದನೆಂಬವನು ಒಬ್ಬನು. ಇವನ ಮೂರು ಮಂದಿ ಹಿರಿ ಮಕ್ಕಳು ಸೌಲನ ಜೊತೆಯಲ್ಲಿ ಯುದ್ಧಕ್ಕೆ ಹೋಗಿದ್ದರು. ಅವರಲ್ಲಿ ಚೊಚ್ಚಲ ಮಗನ ಹೆಸರು ಎಲಿಯಾಬ್, ಮರಚಲ ಮಗನ ಹೆಸರು ಅಬೀನಾದಾಬ್, ಮೂರನೆಯವನ ಹೆಸರು ಶಮ್ಮ. ದಾವೀದನೇ ಎಲ್ಲರಿಗಿಂತಲೂ ಕಿರಿಯವನು. ಮೂರು ಮಂದಿ ಹಿರಿ ಮಕ್ಕಳು ಸೌಲನ ಜೊತೆಯಲ್ಲಿ ಯುದ್ಧಕ್ಕೆ ಹೋದದರಿಂದ
장성한 삼위는 사울을 쫓았고 다윗은 사울에게로 왕래하며 베들레헴에서 그 아비의 양을 칠 때에 그 블레셋 사람이 사십 일을 초석으로 나와 곰을 나타내었더라.
ದಾವೀದನು ಸೌಲನನ್ನು ಬಿಟ್ಟು ತನ್ನ ತಂದೆಯ ಕುರಿಗಳನ್ನು ಮೇಯಿಸುವುದಕ್ಕೋಸ್ಕರ ಬೆತ್ಲೆಹೇಮಿಗೆ ಹೋದನು. ಆ ಫಿಲಿಷ್ಟಿಯನು ನಾಲ್ವತ್ತು ದಿವಸ ಹೊತ್ತಾರೆಯಲ್ಲಿಯೂ ಸಾಯಂಕಾಲದಲ್ಲಿಯೂ ಬಂದು ಬಂದು ಅದೇ ಪ್ರಕಾರ ಕೂಗುತ್ತಾ ನಿಲ್ಲುತ್ತಿದ್ದನು. ಅವನ ಸಹೋದರರು ಯುದ್ಧಕ್ಕೆ ಹೋದರು, ಆದರೆ ದಾವೀದನು ಇನ್ನೂ ಚಿಕ್ಕವನಾಗಿದ್ದನು ಮತ್ತು ಯುದ್ಧಕ್ಕೆ ಹೋಗುವ ಸ್ಥಿತಿಯಲ್ಲಿ ಇರಲಿಲ್ಲ ಎಂದು ತೋರುತ್ತದೆ.
형들은 전장터에 이제 나가고 다윗은 아직까지 어리기 때문에 전쟁터에 나갈 만한 입장이 못 됐던 모양입니다. 그래서 이제 심부름이나 하고 양을 치는 이와 같은 그 입장이 됐는데
ಆದ್ದರಿಂದ ಅವನು ಕೆಲಸಗಳನ್ನು ಮಾಡುವುದು ಮತ್ತು ಕುರಿಗಳನ್ನು ನೋಡಿಕೊಳ್ಳುವುದರಲ್ಲಿ ಕೊನೆಗೊಂಡನು. ಒಂದು ದಿನ ಅವನ ತಂದೆ ಇಷಯನು ಅವನ ಸಹೋದರರಿಗೆ ಏನನ್ನಾದರೂ ತೆಗೆದುಕೊಂಡು ಹೋಗುವಂತೆ ಕೇಳಿದನು.
하루는 이제 그 아버지 이새가 형들에게 뭔가를 좀 갖다 주라고 이제 부탁을 했습니다.
ಅವನು ಕೋರಿಕೆಯ ಮೇರೆಗೆ ಯುದ್ಧಭೂಮಿಗೆ ಬಂದಾಗ ಫಿಲಿಷ್ಟಿಯ ಸೇನಾಧಿಪತಿ ಗೊಲ್ಯಾತನು
부탁해서 전쟁터로 가보니까 그 골리앗이라는 블레셋 장군이 나와서 이스라엘을 굉장히 그 참 모독을 하고 하나님을 이제 그 모욕하는 그런 이제 그 얘기를 자꾸 했습니다.
ಇಸ್ರಾಯೇಲನ್ನು ಬಹಳವಾಗಿ ಅವಮಾನಿಸುತ್ತಿದ್ದನು ಮತ್ತು ದೇವರನ್ನು ಪದೇ ಪದೇ ದೂಷಿಸುತ್ತಿದ್ದನು.
그런데 다들 그 얘기를 듣고도 골리앗의 위세에 눌려서 두려워하고 떨기만 했지 한 사람도 그 골리앗을 대적하거나 물리칠 이와 같은 생각은 염두에도 내지 못하고 있는 그 장면을 이제 목격하게 되죠.
ಎಷ್ಟಾದರೂ ಇದನ್ನು ಕೇಳಿದ ಪ್ರತಿಯೊಬ್ಬರೂ ಗೊಲ್ಯಾತನ ಉಪಸ್ಥಿತಿಯಿಂದ ಭಯಭೀತರಾದರು, ಭಯದಿಂದ ನಡುಗಿದರು. ಒಬ್ಬ ವ್ಯಕ್ತಿಯು ಗೊಲ್ಯಾತನನ್ನು ಎದುರಿಸಲು ಅಥವಾ ಸೋಲಿಸುವ ಬಗ್ಗೆ ಯೋಚಿಸಲು ಧೈರ್ಯ ಮಾಡಲಿಲ್ಲ. ಅನುಭವಿ ಯೋಧನಾದ ರಾಜ ಸೌಲನು ಸಹ ನಡುಗುತ್ತಿದ್ದನು.
노장 사울조차도 벌벌 떨고 감히 그 골리앗을 대적할 엄두도 내지 못하고 있을 때에 또 그 형 엘리압이나 또는 아비나답이나 삼마도 다 벌벌 떨고 있을 때에 육적인 힘은 연약했을지 몰라도 그 중심이 가장 그 강한 다윗이 이제 나섰습니다.
ಗೊಲ್ಯಾತನನ್ನು ಎದುರಿಸಲು ಧೈರ್ಯ ಮಾಡಲಿಲ್ಲ ಮತ್ತು ದಾವೀದನ ಸಹೋದರರಾದ ಎಲಿಯಾಬ್, ಅಬೀನಾದಾಬ್ ಮತ್ತು ಶಮ್ಮ ಎಲ್ಲರೂ ಸಹ ನಡುಗುತ್ತಿದ್ದರು. ದೈಹಿಕವಾಗಿ ದುರ್ಬಲನಾಗಿದ್ದರೂ ಹೃದಯದಲ್ಲಿ ಬಲಿಷ್ಠನಾಗಿದ್ದ ದಾವೀದನು ಮುಂದೆ ಹೆಜ್ಜೆ ಹಾಕಿದನು.
내가 아비의 양들을 치게 될 때에 사자나 곰이 그 양떼를 움켜잡고 간다면 주의 종이 사자와 곰도 그 수염을 잡고 뽑으면서 양을 그 가운데서 다 건져내었는데 사실은 하나님의 군대를 모욕하는 이 할례 없는 블레셋 사람도 그도 역시 내 손에 이제 어떻게 좀 되어야 되겠다 하는 이런 이제 강한 뜻을 이제 어필을 하고 있습니다.
ನಾನು ನನ್ನ ತಂದೆಯ ಕುರಿಗಳನ್ನು ಮೇಯಿಸುತ್ತಿದ್ದೇನೆ. ಸಿಂಹವಾಗಲಿ ಕರಡಿಯಾಗಲಿ ಬಂದು ಹಿಂದಿನಿಂದ ಕುರಿಯನ್ನು ಹಿಡಿದೊಯ್ದಾಗ ನಾನು ಅದನ್ನು ಹಿಂಬಾಲಿಸಿ ಅದನ್ನು ಹೊಡೆದು ಅದರ ಬಾಯಿಂದ ಕುರಿಯನ್ನು ಬಿಡಿಸಿದೆನು. ಈ ಸುನ್ನತಿ ಮಾಡದ ಫಿಲಿಷ್ಟಿಯನು ಅವುಗಳಲ್ಲಿ ಒಂದರಂತೆ ಇರುವನು, ಏಕೆಂದರೆ ಅವನು ಜೀವಂತ ದೇವರ ಸೈನ್ಯಗಳನ್ನು ಧಿಕ್ಕರಿಸಿದನು. ಅವನು ತನ್ನ ಬಲವಾದ ದೃಢನಿಶ್ಚಯವನ್ನು ತೋರಿಸಿದನು. ಹೀಗೆ ದಾವೀದ ಮತ್ತು ಫಿಲಿಷ್ಟಿಯ ಸೇನಾಧಿಪತಿಯಾದ ಗೊಲ್ಯಾತನ ನಡುವೆ ಘರ್ಷಣೆ ನಡೆಯಿತು.
이렇게 해서 이제 결국 다윗과 블레셋 장수 골리앗이 이제 대결이 이제 벌어졌습니다. 너는 비록 보이는 무기를 가지고 내게 덤벼들지만 네 눈에는 비록 보이지 않지만 사실은 만군의 여호와 이름으로 여호와의 그 사자된 입장으로서 나는 너를 치러 간다 하는 이 내용을 가지고 두 사람이 서로 이제 격돌하게 되었습니다.
ನೀವು ನನ್ನ ವಿರುದ್ಧ ಗೋಚರಿಸುವ ಆಯುಧಗಳೊಂದಿಗೆ ಬರುತ್ತೀರಿ, ಆದರೆ ಕರ್ತನ ದೂತನಾಗಿ ನಾನು ಸರ್ವಶಕ್ತನಾದ ಕರ್ತನ ಹೆಸರಿನಲ್ಲಿ ಅದೃಶ್ಯ ಶಕ್ತಿಯೊಂದಿಗೆ ನಿಮ್ಮ ವಿರುದ್ಧ ಬರುತ್ತೇನೆ. ಇದು ದಾವೀದ ಮತ್ತು ಗೊಲ್ಯಾತನ ನಡುವೆ ಘರ್ಷಣೆಗೆ ಕಾರಣವಾಯಿತು.
결국 이제 거대한 골리앗이라는 장수도 다윗의 손에 의해서 되게 되었습니다.
ಕೊನೆಯಲ್ಲಿ ಮಹಾನ್ ಯೋಧ ಗೊಲ್ಯಾತನು ದಾವೀದನ ಕೈಯಿಂದ ಕೊಲ್ಲಲ್ಪಟ್ಟನು.
그 우리가 여기에서 이제 한 가지 생각해 볼 수 있는 것은 이 사람들도 다 하나님을 믿는 사람들입니다.
ಇಲ್ಲಿ ನಾವು ಪರಿಗಣಿಸಬಹುದಾದ ಒಂದು ವಿಷಯವೆಂದರೆ, ಈ ಎಲ್ಲಾ ಜನರು ಸಹ ದೇವರನ್ನು ನಂಬಿದ್ದರು.
사울도 하나님을 믿었고 그 밑에 있었던 부하 장수들도 그렇고, 거기에다가 전쟁터에 하도 자주 출전했기 때문에 백전노장이라고도 볼 수 있는 용맹스러운 부하들도 많았습니다.
ಸೌಲನು ದೇವರಲ್ಲಿ ನಂಬಿಕೆ ಇಟ್ಟನು ಮತ್ತು ಅವನ ಕೆಳಗಿದ್ದ ಅಧಿಕಾರಿಗಳೂ ಸಹ ಹಾಗೆ ಮಾಡಿದರು. ಹೆಚ್ಚುವರಿಯಾಗಿ, ಯುದ್ಧಗಳಲ್ಲಿ ಆಗಾಗ್ಗೆ ಭಾಗವಹಿಸುವುದರಿಂದ ಅನುಭವಿಗಳೆಂದು ಪರಿಗಣಿಸಬಹುದಾದ ಅನೇಕ ಧೀರ ಅಧಿಕಾರಿಗಳಿದ್ದರು.
물론 다윗의 형들도 거기에 같이 이제 그 참여를 했고, 우리가 이 장면을 보면서 왜 하나님께서는 가장 사람이 보기에는 연약해 보이는 다윗을 택하셨을까?
ಖಂಡಿತ ದಾವೀದನ ಅಣ್ಣಂದಿರು ಸಹ ಇದರಲ್ಲಿ ಭಾಗಿಯಾಗಿದ್ದರು. ಈ ದೃಶ್ಯವನ್ನು ನೋಡುವಾಗ ಮನುಷ್ಯರ ದೃಷ್ಟಿಯಲ್ಲಿ ಅತ್ಯಂತ ದುರ್ಬಲನಾಗಿ ಕಾಣುತ್ತಿದ್ದ ದಾವೀದನನ್ನು ದೇವರು ಏಕೆ ಆರಿಸಿಕೊಂಡರು ಎಂದು ನಾವು ಆಶ್ಚರ್ಯಪಡಬಹುದು.
이 하나님께서 선택의 기준을 어디다 두신다고 했습니까?
ದೇವರು ತನ್ನ ಆಯ್ಕೆಗಳಿಗೆ ತನ್ನ ಮಾನದಂಡಗಳನ್ನು ಹೇಗೆ ಹೊಂದಿಸುತ್ತಾರೆ? ಅವರು ಏನನ್ನು ನೋಡುತ್ತಾರೆ?
중심에 뭘 보신다고요?
ದಾವೀದನು ಇದಕ್ಕೆ ತಕ್ಷಣವೇ ಸಮರ್ಥನೆಂದು ದೇವರು ಅವನ ಹೃದಯದಲ್ಲಿ ನೋಡಿದರು.
하나님께서 바로 이렇게 할 수 있는 다윗의 어떤 중심을 보셨습니다. 그래서 오늘날 이 시대도 겉으로 드러나 보이는 어떤 모습들보다는 보이지 않는 그 믿음의 세계 속에서 하나님께로 향한 더 극진한 믿음을 다 가져주실 것을 다시 한번 부탁드리면서 말씀 마치도록 하겠습니다.
ಆದ್ದರಿಂದ ಈ ಯುಗದಲ್ಲೂ ಬಾಹ್ಯ ನೋಟಗಳ ಮೇಲೆ ಕೇಂದ್ರೀಕರಿಸುವ ಬದಲು ಕಾಣದ ನಂಬಿಕೆಯ ಕ್ಷೇತ್ರದಲ್ಲಿ ದೇವರಲ್ಲಿ ನೀವು ಹೆಚ್ಚಿನ ನಂಬಿಕೆಯನ್ನು ಹೊಂದಬೇಕೆಂದು ನಿರೀಕ್ಷಿಸುತ್ತಾ ನಾನು ಇಂದಿನ ಪ್ರಸಂಗವನ್ನು ಮುಕ್ತಾಯಗೊಳಿಸಲು ಬಯಸುತ್ತೇನೆ. ಧನ್ಯವಾದಗಳು.
감사합니다.